ಎನ್ ಎಲ್ ಸುಮಲತಾರವರಿಗೆ ರಾಜ್ಯ ಮಟ್ಟದ ನಕ್ಷತ್ರ ಅಚೀವರ್ ಅವಾರ್ಡ್ ದೊರಕಿದೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹದಿನೈದನೇ ವಾರ್ಡಿನ ನಿವಾಸಿಗಳಾಗಿದ್ದು ವಾಲ್ಮೀಕಿ ಸಮುದಾಯದ ಪ್ರತಿಭಾನ್ವಿತ ಯುವತಿ ಕುಮಾರಿ ಎನ್ಎಲ್ ಸುಮಾಲತರವರಿಗೆ ನಮ್ಮ ನಕ್ಷತ್ರ ಟಿವಿ ಹರಿಹರ ಮಾಧ್ಯಮದ ಸಂಸ್ಥೆಯಿಂದ ಪ್ರತಿ ವರ್ಷವೂ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂತ ಗಣ್ಯರನ್ನು ಗುರುತಿಸಿ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಗಣ್ಯರಿಗೆ ಕೊಡಮಾಡಲ್ಪಡುವಂತಹ ಅಚಿವರ್ ನಕ್ಷತ್ರ ಅವಾರ್ಡ್ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದನೆಯ ಅಚಿವರ್ ಅವಾರ್ಡ್ ಪ್ರಶಸ್ತಿಯನ್ನ ಕೂಡ್ಗಿಯ ಎನ್ ಸುಮಾಲತರವರಿಗೆ ನೀಡಿ ಗೌರವಿಸಲಾಗಿದೆ ಸ್ಥಾಧಕರಾದ ಕುಮಾರಿ ಎನ್ಎಲ್ ಎಲ್ ಸುಮಲತಾರವರ ಕಿರು ಪರಿಚಯ ಹೀಗಿದ್ದು ಅವರು ಕೂಡ್ಗಿ ಪಟ್ಟಣದ ಹದಿನೈದನೇ ವಾರ್ಡಿನ ನಿವಾಸಿಗಳಾಗಿದ್ದಾರೆ ವಾಲ್ಮೀಕಿ ಸಮುದಾಯದ ರೈತ ಕುಟುಂಬದವರಾಗಿದ್ದು ಅವರ ಸಂಪೂರ್ಣ ಹೆಸರು ನಲ್ಲಿಂಗಯ್ಯನವರ ಎಲ್ ಸುಮಲತಾ ತಂದೆ ಎನ್ ಶಿವಕುಮಾರ್ ತಾಯಿ ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಎನ್ ಲಕ್ಷ್ಮೀ ದೇವಿಯವರು ಇವರು ಸರಿಸುಮಾರು ಯೋಗ ವಿಭಾಗದಲ್ಲಿ ಎಂಎಸ್ಸಿ ಪದವಿಯನ್ನ ಪಡೆದಿದ್ದಾರೆ ಮತ್ತು ಕಾರ್ಯದರ್ಶಿ ವಿಜಯನಗರ ಜಿಲ್ಲಾ ಯೋಗಾಸನ ಕ್ರೀಡೆ ವಿಜಯನಗರದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಅವರು ಪಂಚಕರ್ಮ ಆಕ್ಯು ಪಂಚರ್ ಆಕ್ಯುಪ್ರೆಷರ್ ಯೋಗ ಥೆರಪಿ ಮಣ್ಣಿನ ಥೆರಪಿ ಅಭ್ಯಂಗ ಚಿಕಿತ್ಸೆಯಲ್ಲಿ ಪರಿಣಿತರಾಗಿದ್ದಾರೆ ಜೊತೆ ಜೊತೆಗೆ ಸಂಶೋಧನೆ ಉತ್ತಮ ಗ್ರಂಥಗಳನ್ನು ಓದುವುದು ಬರವಣಿಗೆ ಹಾಗೆ ಕ್ರೀಡೆ ಹೇಗೆ ಅತ್ಯುತ್ತಮ ಹವ್ಯಾಸಗಳನ್ನು ತಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಂಡಿದ್ದಾರೆ ಅವರ ಒಂದು ಈ ಗಣನೀಯ ಸೇವೆಯನ್ನ ಪರಿಗಣಿಸಿ ಯೋಗ ಕಲಾಚೇತನ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದಾರೆ ಅವರು ಈ ಒಂದು ಉತ್ತಮ ಲೇಖಕರಾಗಿದ್ದು ಕೂಳಿಗೆ ತಾಲೂಕಿನ ಶಾಸನಗಳ ಸಂಸ್ಕೃತಿ ಅಧ್ಯಯನ ಕೂಳಿಗೆ ತಾಲೂಕಿನ ದೇವಾಲಯಗಳು ಮತ್ತು ದುರಿತದಲ್ಲಿ ಯೋಗ ಒಂದು ಅಧ್ಯಯನ ಎಂಬ ಗ್ರಂಥಗಳನ್ನು ರಚಿಸಿ ಪ್ರಕಟಿಸಿದ್ದಾರೆ ಅವರು ನೆರೆ ರಾಜ್ಯಗಳಾದ ಅಸ್ಸಾಮಿನ ಗುವಾಟಿ ತಮಿಳುನಾಡಿನ ತಿರುಚಿ ಮತ್ತು ರಾಜ್ಯದ ಬೆಂಗಳೂರು ತುಮಕೂರು ಮೈಸೂರು ವಿಜಯನಗರ ದಾವಣಗೆರೆ ಚಿತ್ರದುರ್ಗ ಹಾವೇರಿಗಳಲ್ಲಿ ಯೋಗ ನಿರ್ಣಾಯಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಪೊಲೀಸ್ ಇಲಾಖೆ ನ್ಯಾಯಾಂಗ ಇಲಾಖೆ ಶಿಕ್ಷಣ ಇಲಾಖೆ ಆರೋಗ್ಯ ಇಲಾಖೆಗಳ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಯವರಿಗೆ ಯೋಗ ತರಬೇತಿ ಹಾಗೂ ಇತರೆ ಚಿಕಿತ್ಸೆಗಳನ್ನು ತರಬೇತಿಗಳನ್ನು ನೀಡಿದ್ದಾರೆ ಅಭಿನಂದನೆಗಳ ಮಹಾಪೂರ ಸಾಧಕಿ ಎನ್ಎಲ್ ಸುಮಲತಾರ ಅವರಿಗೆ ಇತ್ತೀಚೆಗಷ್ಟೇ ದಾವಣಗೆರೆಯಲ್ಲಿ ಜರುಗಿದಂಥ ಬೃಹತ್ ಕಾರ್ಯಕ್ರಮದಲ್ಲಿ ಅಚಿವಾರ್ ನಕ್ಷತ್ರ ಅವಾರ್ಡ್ ನೀಡಿ ಗೌರವಿಸಿದ್ದಕ್ಕಾಗಿ ಗೋಳ್ಗಿ ಪಟ್ಟಣ ಸೇರಿದಂತೆ ತಾಲೂಕಿನಲ್ಲೆಡೆಯ ಗಣ್ಯಮಾನ್ಯರು ಜನಪ್ರತಿನಿಧಿಗಳು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪತ್ರಕರ್ತರು ಹೋರಾಟಗಾರರು ಗಣ್ಯಮಾನರು ಸುಮಲತಾ ಅಭಿನಂದಿಸಿದ್ದಾರೆ ವಿಜಯನಗರ ಜಿಲ್ಲೆಯ ವಿವಿಧೆಡೆಗಳ ಗಣ್ಯಮಾನರಿಂದ ಸುಮಲತಾರವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದೆ ಸಾಧಕರಾದ ಎನ್ಎಲ್ ಸುಮಲತಾರವರಿಂದ ಯಾವುದೇ ಚಿಕಿತ್ಸೆಯ ನೆರವು ಸಲಹೆ ಪಡೆಯಲು ಅವರಿಗೆ ಅವರು ಒಂದು ಮೊಬೈಲ್ ನಂಬರ್ ಒಂಬತ್ತು ಐದು ಮೂರು ಎಂಟು ಏಳು ಎರಡು ಎರಡು ನಾಲ್ಕು ಮೂರು ಸೊನ್ನೆಗೆ ಸಂಪರ್ಕಿಸಬಹುದಾಗಿದೆ ವರದಿ ಕೆಬಿ ಮಹೇಶ್ ಕೂಳ್ಗಿ